ಹಾಯ್, ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತ ನೀವು ಗಿಡ ಹಚ್ಚಲು ಇಷ್ಟಪಡ್ತಾ ಇದ್ದರೆ ಜಾಗನೇ ಇರಬೇಕಂತೇನಿ ಇಲ್ವಾ? ಜಾಗ ಇಲ್ದ್ರೂ ಕೂಡ ಈ ಥರವಾಗಿ ಬೌಲ್ನಲ್ಲಿ, ಕೊಡದಲ್ಲಿ, ಬುಟ್ಟಿಯಲ್ಲಿ ಗಿಡಗಳನ್ನು ಹಚ್ಚಿ ಬೆಳೆಸ್ಬೋದು. ಇದು ಎಲ್ಲಿದಪ್ಪ ಅಂತಂದರೆ ನಮ್ಮ ಮನೆ ಬಾಜು ಅವರು ಈ ಥರ ಗಿಡಗಳನ್ನು ಹಚ್ಚಿದ್ದಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ನಿಮ್ಮನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ಥರ ಗಿಡಗಳನ್ನು ಬೆಳೆಸಬಹುದು. ನೋಡಿ, ಈ ಥರ ಚೆನ್ನಾಗಿದೆ ಅಂತ.
ಸ್ನೇಹಿತರೆ, ಯಾವ ರೀತಿಯಾಗಿ ಹುಡುಗರುಗಳು ಮೇಕಪ್ ಹಾಕ್ತಾ ಇದ್ದಾರೆ ಅಂತೇಳಿ ನೋಡಿ. ಅವಳು ನೋಡಿ ಗಂಧ ಎಲ್ಲೆಲ್ಲಿ ಹಚ್ಕೋತಾಳ, ಹೆಂಗೆ ಹೆಂಗೆ ಹಚ್ಕೋತಾಳ ನೋಡ್ರಿ. ಇಟ್ಟು ಉದ್ದಕ್ಕೆ ಹಚ್ಕೊಂಡ್ಬಿಟ್ಟ ಅವಳಿಗ. ಈಕಿ ನೋಡು, ಆಹಾ ಅಂತ ಹೆಂಗೆ ಕುಣಿತಾವಳು ನೋಡು, ಯಾವ ಥರ ಮಾಡ್ತಾರ ಏನು ಸುದ್ದಿ ನೋಡ್ರಿ. ಹುಡುಗರ ಆಟನೇ ಏನೋ ಅಂತಾರಲ್ಲ, ಹುಡುಗರ ಆಟ ದೇವ್ರಿಗೂ ಬರಲ್ಲತ್ತ, ಅವ್ರ ಆಟ ನಮಗೂ ಬರಲ್ಲ. ಆದ್ರೆ ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ನೋಡ್ರಿ. ಹಾಂ, ಈಕಿ ನೋಡ್ರಿ ಆದ್ಯ ಹಿಂಗಳ ಸೂಪರ್ ಸ್ಟಾರ್ ಹೀರೋನಿ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಸೂಪರ್ ಸೂಪರ್ ನೋಡಿ ಹಚ್ಕೊಂಡು ಬಂದೋಡು, ಹೆಂಗೆ ಹಚ್ಕೊಂಡು ನೋಡ್ರಿ, ಮಾರಿ ನೋಡ್ರಿ ಆಕಿಂದು ನೋಡ್ರಿ. ನೋಡಿ ಕೆಡಿಸ್ಕೋತಾಳಿ ಬೈಯೋದು ನೋಡ್ರಿ ಈಗ. ನೋಡಿ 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 ಯಾವ ಥರ ಮಾಡ್ತಾರೆ ನೋಡ್ರಿ ಅವ್ರು.